Main road.
Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ವಿಲೇಜ್ ಅಟ್ಯಾಚ್ ಇರುವಂಥ ಜಮೀನು. ಜೊತೆಗೆ ಇದು ಚಳ್ಳಕೆರೆ ಟು ಕಲ್ಯಾಣದುರ್ಗಕ್ಕೆ ಹೋಗುವಂಥ ಮಾರ್ಗದಲ್ಲಿ ಬರುವಂಥ ಮೂರು ಎಕರೆ ಮಾರುವಂಥ ಜಮೀನು. ಈ ಜಮೀನಲ್ಲಿ ಏನಿದೆ, ಇದರ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಇಲ್ಲಿ ನೀರಿನ ಸ್ಥಿತಿ ಏನಿದೆ, ಜೊತೆಗೆ ಇದು ಇಲ್ಲಿ ಏನೆಲ್ಲ ಉಪಯೋಗಿಸ್ಕೋಬೋದು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ.
Tar road attach ಇದೆ.
ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ವಿಲೇಜ್ ಅಟ್ಯಾಚ್ ಇರುವಂಥ ಮೂರು ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಿಗೆ ತಾರ್ ರೋಡ್ ಅಟ್ಯಾಚ್ ಕೂಡ ಇದೆ, ಜೊತೆಗೆ ಮಣ್ಣಿನ ರೋಡ್ ಕೂಡ ಇದೆ. ಅಂದರೆ ಎರಡು ದಾರಿ ಈ ಜಮೀನಿಗೆ. ಇನ್ನು ವಿಲೇಜ್ಗೆ ಪಕ್ಕದಲ್ಲೇ ಇರೋದು, ವಿಲೇಜ್ ಪಕ್ಕ ಮೂರು ಎಕರೆ ಮಾರುವಂಥ ಜಮೀನಿದೆ. ಇದು ಅಕ್ಕಪಕ್ಕದಲ್ಲಿ ವಿಲೇಜ್ ಪಕ್ಕ ಇರೋದ್ರಿಂದ ಇದನ್ನು ಸೈಟಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಸೂಕ್ತ.
ಒಂದು ಬಾವಿ ಸಮೇತ ಇದೆ.
ಯಾಕೆಂದರೆ ಈ ಊರು ಚೂರು ದೊಡ್ಡದಾಗಿ ಬೆಳೀತಾ ಇದೆ ಈ ವಿಲೇಜು. ನೀವು ಅಲ್ಲಿ ಒಂದು ಸಾರಿ ಸ್ಥಳಕ್ಕೆ ಭೇಟಿ ಕೊಟ್ಟರೆ ಎಲ್ಲವೂ ಕೂಡ ನಿಮಗೆ ಗೊತ್ತಾಗುತ್ತೆ. ಇದು ನನ್ನ ಪ್ರಕಾರ, ಅಂದರೆ ನನಗೆ ಅಲ್ಲಿ ವಾತಾವರಣ ಕಂಡು ನೋಡಿದ್ದು ಪ್ರಕಾರ ನೋಡಿರಿ, ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಕಾಂಪೌಂಡ್. ಅಂದರೆ ಈ ಜಮೀನಿಗೆ ಮನೆ ಅಟ್ಯಾಚ್ ಇದೆ. ಆದ್ದರಿಂದ ಮಣ್ಣು ನೋಡಿದ್ರೆ ರೆಡ್ ಸಾಯಿಲು ಸ್ವಲ್ಪ ಬ್ಲಾಕ್ ಮಿಕ್ಸ್ ಇದೆ. ಯಾಕೆಂದರೆ ಹಳ್ಳಿ ಕಡೆ ಒಂಚೂರು ನೀರುಳ್ಳಿ ಹಾಕೋದಕ್ಕೆ ಮಣ್ಣು ಹೊಡ್ಸಿರ್ತಾರೆ, ಕೆರೆ ಮಣ್ಣು, ಆದ್ದರಿಂದ ಈ ಕಲರ್ ಆಗಿದೆ, ಪಕ್ಕ ಪ್ಯೂರ್ ರೆಡ್ ಸಾಯಿಲೆ. ಇನ್ನು ಇದು ವಿಲೇಜ್ ಅಟ್ಯಾಚ್ ಇದೆ. ಇದು ಸೈಟ್ಗೆ ಜಾಸ್ತಿ ಒತ್ತು ನನ್ನ ಪ್ರಕಾರ. ಇನ್ನು ಮೊದಲನೇದಾಗಿ ಮಣ್ಣಿನ ವಿಚಾರಕ್ಕೆ ಬರ್ತೀನಿ, ರೆಡ್ ಸಾಯಿಲು. ಇನ್ನು ಇಲ್ಲಿ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಜೊತೆಗೆ ನೀವು ಅಕ್ಕಪಕ್ಕದಲ್ಲಿ ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ. ಒಂದು ಕಡೆ ನಿಮಗೆ ವಿಲೇಜ್ ಬಂದರೆ ಇನ್ನೊಂದು ಕಡೆ ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ, ಮೂರು ಸೈಡು ಅಗ್ರಿಕಲ್ಚರ್ ಲ್ಯಾಂಡೇ. ತುಂಬ ಏನೋ ಊರ ಪಕ್ಕದಲ್ಲಿ ಕೆಲವರು ನಾವು ಊರಲ್ಲೇ ಒಂದು ಮನೆ ಮಾಡ್ಕೊಂಡು ಪಕ್ಕದಲ್ಲೇ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀನಿ ಅನ್ನೋ ಒಂದು ಆಸೆ ಇಟ್ಕೊಂಡಿರೋರು ಈ ಜಮೀನು ಬಗ್ಗೆ ತಲೆ ಕೆಡಿಸ್ಕೊಳ್ಬೋದು. ಇನ್ನು ನೀರಿನ ಸ್ಥಿತಿ ಅಂತೂ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು, ಕೋರ್ಟು ಕಚೇರಿ ಯಾವುದೇ ರೀತಿ ಇಲ್ಲ. ಕೆಲವು ಕಾರಣಾಂತರಗಳಿಂದ ಈ ಜಮೀನನ್ನು ಮಾಲೀಕ ಮಾರೋದಕ್ಕೆ ಸಿದ್ಧಪಡಿಸಿದ್ದಾನೆ. ಆದ್ದರಿಂದ ಯಾವುದೇ ಬೆಳೆ ಇಡೋಂಥ ಕೆಲಸಕ್ಕೆ ಹೋಗಿಲ್ಲ. ಯಾಕೆಂದರೆ ಈ ಜಮೀನು ಮಾರುವ ಉದ್ದೇಶ ಇರೋದ್ರಿಂದ ಎಲ್ಲವನ್ನು ಹಾಗೆ ಬಿಟ್ಟಿದ್ದಾನೆ. ಜೊತೆಗೆ ಇದು ನೂರು ವರ್ಷ ಇತಿಹಾಸ ಇರುವಂಥ ಅಗ್ರಿಕಲ್ಚರ್ ಲ್ಯಾಂಡ್. ಸದ್ಯಕ್ಕೆ ಈಗ ಮಾತ್ರ ಯಾವುದೇ ರೀತಿ ಮಾಡ್ತಾ ಇಲ್ಲ. ಇನ್ನು ಜನರಲ್ ಪ್ರಾಪರ್ಟಿ ಆಯಿತು, ಮಣ್ಣೆ ಆಯಿತು, ಎಲ್ಲವೂ ಕೂಡ ನೀಟಾಗಿದೆ, ಒಂದೇ ಸಮತಟ್ಟಾಗಿ. ನೀವು ಅಡಿಕೆ ಜೊತೆಗೆ ಅಡಿಕೆ ಮರ ಇಲ್ಲಿ ಬೆಳಿಬೇಕಂದ್ರೆ ತುಂಬ ಸೂಕ್ತವಾಗಿದೆ ಮಣ್ಣು. ತೆಂಗಿನ ಮರ ಕೂಡ ನೋಡಿರಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ. ಸುತ್ತಲೂ ಕೂಡ ಅಗ್ರಿಕಲ್ಚರ್. ಅಲ್ಲಿ ದೂರದಲ್ಲಿ ಒಂದು ಮನೆ ಕಾಣಿಸ್ತಾ ಇದೆ ನಿಮಗೆ, ಅದು ಈ ಜಮೀನು ಪಕ್ಕನೇ ಇರುವಂಥ ಮನೆ ಅದು.
ಇನ್ನು ಒತ್ತಡದ ಭರದಲ್ಲಿ ಕೆಲವೊಂದು ವಿಚಾರಗಳನ್ನು ನಾನೇನಾದರೂ ಮರ್ತಿದ್ರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಹೇಳ್ಬೋದು. ಮುಂದಿನ ವಿಡಿಯೋಗಳೆಲ್ಲ ನಾನು ಸರಿಪಡಿಸ್ಕೊಂಡು ವೀಡಿಯೋ ಮಾಡ್ತೀನಿ. ಇದು ನನ್ನ ಪ್ರಕಾರ ಸೈಟಿಗೆ ಸೂಕ್ತ. ಜೊತೆಗೆ ಈಗ ಹಳ್ಳಿಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇದ್ದಾವೆ, ಅಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ನೀವು ಇಲ್ಲಿ ಸೈಟಾಗಿ ಕನ್ವರ್ಟ್ ಮಾಡಿಕೊಂಡ್ರೆ ಒಳ್ಳೆ ಇದಿದೆ. ಅದರಲ್ಲೂ ಒಂದು ಮೀಡಿಯಮ್ ರೇಟಲ್ಲಿ ಆಗುತ್ತೆ ಇದು ಜಮೀನು. ಇನ್ನು ಜನರಲ್ ಪ್ರಾಪರ್ಟಿ, ಮಣ್ಣು ಎಲ್ಲವೂ ಆಯಿತು. ಈಗ ಕೊನೆಯದಾಗಿ ಈ ಜಮೀನಿನ ಬೆಲೆ. ಇನ್ನು ಈ ಜಮೀನಿಗೆ ಒಂದು ಎಕರೆಗೆ ಇಪ್ಪತ್ತೊಂದು ಲಕ್ಷ ಹೇಳ್ತಾರೆ, ಅಂದರೆ ಒಂದು ಇಪ್ಪತ್ತಕ್ಕೆ ಫೈನಲ್ ಆಗುತ್ತೆ. ನೀವು ತಗೊಂಡು ಅಗ್ರಿಕಲ್ಚರ್ ಲ್ಯಾಂಡ್ ಆದರೂ ಪರಿವರ್ತನೆ ಮಾಡ್ಕೋಬೋದು, ಇಲ್ಲ ಸೈಟಾಗಿ ಕನ್ವರ್ಟ್ ಮಾಡಿ ಪಕ್ಕದಲ್ಲೇ ಊರು ವಿಲೇಜ್ ಇರೋದ್ರಿಂದ ನೀವು ಅವರಿಗೆ ಸೈಟ್ ಥರನೇ ಮಾರಿ ಕೊಡ್ಬೋದು. ತುಂಬ ಸೂಕ್ತ ಆಗುತ್ತೆ. ಎಲ್ಲ ವಿಲೇಜ್ ಪಕ್ಕನೇ, ನೀವು ದೂರದಲ್ಲೇ ನೋಡ್ತಾ ಇದ್ದೀರ ಮನೆಗಳು, ಅಂದರೆ ಆ ಮನೆ ಪಕ್ಕನೇ ಈ ಜಮೀನು, ಅಲ್ಲಿವರೆಗೂ ಇದೆ ಜಮೀನು. ನೀವು ನೋಡ್ತಾ ಇದ್ದೀರಿ ನೋಡಿ, ಇಲ್ಲಿ ಒಂದು ಬಾವಿ ಕೂಡ ಇದೆ. ನೀರಿನ ಸ್ಥಿತಿ ಅಂತೂ ತುಂಬ ಚೆನ್ನಾಗಿದೆ ಬಿಡಿ. ಈ ವಿಲೇಜಲ್ಲಿ ಯಾವುದೇ ರೀತಿ ನೀರಿನ ಸ್ಥಿತಿ ಕಮ್ಮಿ ಇಲ್ಲ. ಇನ್ನು ಈ ಜಮೀನಿಗೆ ಬೆಂಗಳೂರಿಗೆ ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಚಳ್ಳಕೆರೆಗೆ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಚಿತ್ರದುರ್ಗಕ್ಕೆ ಐವತ್ತ ಐದು ಕಿಲೋಮೀಟರ್ ಆಗುತ್ತೆ ಈ ಜಮೀನಿಗೆ. ಇನ್ನು ಈ ಜಮೀನನ್ನು ನೀವೇನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಒಂದು ಸರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲವನ್ನು ಪರಿಶೀಲನೆ ಮಾಡಿ ನೀವು ಖರೀದಿಸುವಂಥ ಪ್ರಯತ್ನ ಪಡಿ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಜಾಲಿ ಕಾಣ್ತಿದೆಯಲ್ಲ, ಅಲ್ಲಿ ತಾರ್ ರೋಡ್ ಇದೆ, ಮೇನ್ ತಾರ್ ರೋಡ್.
ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ.
ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ.
ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.